ದ್ವಾದಶ ರಾಶಿಗಳಲ್ಲಿ ಪ್ರಮುಖವಾಗಿ ಇವತ್ತಿನ ಒಂದು ವಿಷಯ ಕುಂಭರಾಶಿಯವರಿಗೆ ಯಾವ ರೀತಿ ಇರುತ್ತೆ ನೋಡಿ. ಕುಂಭರಾಶಿಯವರು ನಿಮ್ಮ ರಾಶಿಗೆ ಯಾವ ರೀತಿ ಈ ಒಂದು ಗ್ರಹಗಳ ಒಂದು ಬದಲಾವಣೆಯಿಂದ ಈ ವರ್ಷ ಪೂರ್ತಿ ಪ್ರತಿಫಲನ ಪಡೆಯುವಂತಹ ಅವಕಾಶಗಳಿದೆ, ಶುಭಾಶುಭಗಳೇನಿರುತ್ತೆ, ಅದಕ್ಕೆ ಪ್ರತಿಫಲ ಏನು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಗಮನಿಸೋಣ. ನೋಡಿ, ಕುಂಭರಾಶಿಯವರು ನಿಮ್ಮ ರಾಶಿಯಿಂದ ಚತುರ್ಥ ಭಾಗದಲ್ಲಿ ಗುರು ಸಂಚಾರ ನಡೀತಾ ಇರ್ತಕ್ಕಂತಹದ್ದು. ವೃಷಭ ರಾಶಿಯಲ್ಲಿ ಸುಮಾರು ಒಂದು 6-7 ತಿಂಗಳಿಂದ ಸಂಚಾರದಲ್ಲಿರ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ಗುರುವಿನ ಸಂಚಾರ ನಿಮಗೆ ಮನೆ ಕಡೆ ಅಭಿವೃದ್ಧಿದಾಯಕವಾದಂಥ ಫಲಗಳನ್ನು, ನಿಮಗೆ ಸದೃಢವಾದಂತಹ ಪ್ರಯತ್ನಗಳನ್ನು, ವಿಶೇಷವಾದಂತಹ ಧನಪ್ರಾಪ್ತಿ ಯೋಗ, ಐಶ್ವರ್ಯ ಯೋಗ ಪ್ರಾಪ್ತಿ ಇವೆಲ್ಲವೂ ಕೂಡ ಪಡೆಯೋದಕ್ಕೆ ಅವಕಾಶಗಳು ಬಂದಿರುತ್ತೆ ಗುರುವಿನ ಸಂಚಾರದಿಂದ. ಗುರು ಬದಲಾವಣೆ ಆಗ್ತಾ ಇದ್ದಾನೆ. ಯಾವ ದಿನಾಂಕಕ್ಕೆ? ಮೇ 15ನೇ ತಾರೀಕಿಗೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ವೃಷಭ ರಾಶಿಯಿಂದ ಮಿಥುನಕ್ಕೆ ಹೋಗ್ತಾ ಇರ್ತಕ್ಕಂತಹ ಗುರು ಏನ್ ಮಾಡ್ತಾನೆ ನಿಮ್ಮ ರಾಶಿಗೆ, ಯಾವ ರೀತಿ ಫಲ ಕೊಡ್ತಾನೆ ನೋಡಿ. ನಿಮಗೆ ಪಂಚಮ ಸ್ಥಾನ, ಪೂರ್ವ ಪುಣ್ಯಸ್ಥಾನದಲ್ಲಿ ವಿಶೇಷವಾದಂತಹ ಯೋಗ ಪ್ರಾಪ್ತಿ ಬಲಗಳು, ಹಿಂದಿನ ಜನ್ಮದ ಕೋರಿಕೆಗಳೆಲ್ಲವೂ ಸಹ ನೀವು ನೆರವೇರಿಸಿಕೊಳ್ಳುವಂತಹ ಅವಕಾಶ. ಮತ್ತೆ ಬುಧನ ಮನೆಯಲ್ಲಿ ಗುರು ಸಂಚಾರ ಯಾವ ರೀತಿ ಇರುತ್ತೆ ನೋಡಿ. ಮನೆ ಕಟ್ಟುವಂತಹ ಯೋಗ ಭಾಗ್ಯ, ಮತ್ತೆ ಒಳ್ಳೆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರಿಗೆ ಒಳ್ಳೆ ಸಂತಾನ ಪ್ರಾಪ್ತಿ, ಸುಖ ಸಂತಾನ ಪ್ರಾಪ್ತಿ ಆಗುವಂತಹ ಯೋಗ ಭಾಗ್ಯ, ಒಳ್ಳೆ ಮಕ್ಕಳು ಜನಿಸುವಂತಹದ್ದು ಈ ಒಂದು ಸಮಯದಲ್ಲಿ 1 ವರ್ಷಗಳ ಕಾಲ ಇರ್ತದೆ. ಸುಮಾರು 12 ತಿಂಗಳಲ್ಲಿ ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ಬೇಕು ಅಂತಂದ್ರೆ ಸಮಯ ತಗೊಂತಾನೆ. ಹಾಗಾಗಿ ಮಿಥುನ್ ರಾಶಿಯಲ್ಲೇ 1 ವರ್ಷ ಕಾಲ ಇರುವಂತಹ ಬಲ ನಿಮಗೆ ತುಂಬಾ ಅತ್ಯುತ್ತಮವಾಗಿರುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೆ ತುಂಬಾನೇ ಶುಭದಾಯಕವಾದಂತಹ ಫಲ. ನೋಡಿ, ಗುರು ಈ ಸ್ಥಾನದಲ್ಲಿ ಇರೋದ್ರಿಂದ ಬುಧ ಬಂದು ಬುದ್ಧಿಕಾರಕನಾಗಿಂದ ಬುದ್ಧಿ ಚುರುಕಾಗತ್ತೆ, ನಿಮ್ಮ ಬುದ್ಧಿಗೆ ಬಲ ಬರುತ್ತೆ, ಅಂದ್ರೆ ಹೆಚ್ಚಿನ ಮಾರ್ಕ್ಸ್ ತಗೊಳ್ಳುವಂತಹದ್ದು, ಮತ್ತೆ ಎಲ್ರಿಗಿಂತ ಹೆಚ್ಚಿನ ಅಂಕಗಳು ಗಳಿಸಿ ಶ್ರೇಷ್ಠ ಸ್ಥಾನಕ್ಕೆ ಬೆಳೆಯುವಂತಹ ಒಂದು ಭಾಗ್ಯ ಅವಕಾಶ ಜಾತಕ ರೀತಿ ನಿಮ್ಮದಾಗಿರುತ್ತೆ. ಮತ್ತೆ ವಿದೇಶ ಪ್ರಯಾಣಗಳು ಮಾಡುವಂತಹ ವಿದ್ಯಾರ್ಥಿಗಳು ಕೂಡ ತುಂಬಾನೇ ಸುಫಲ ಕೊಡುತ್ತೆ. ಅಂದ್ರೆ ಅಬ್ರಾಡ್ಗೆ ಹೋಗಿ ವಿದ್ಯಾಭ್ಯಾಸನ ಮಾಡುವಂತಹ ಅವರಿಗೆ, ಯಾಕೆಂದ್ರೆ ಏಪ್ರಿಲ್ ಮೇಗೆಲ್ಲ ಎಜುಕೇಶನ್ಗಳು ಮುಗಿದಿರುತ್ತೆ, ಎಕ್ಸಾಮ್ಗಳು ಬರೆದಿರ್ತಾರ, ರಿಸಲ್ಟ್ ಬರುತ್ತೆ. ಆ ನಂತರದ ದಿನಗಳು ಅಂದ್ರೆ ಗುರು ನಿಮಗೆ ಈ ರೀತಿಯ ಒಂದು ಫಲ ಕೊಡ್ತಾನೆ, ಅಬ್ರಾಡ್ಗೆ ಹೋಗುವಂತಹ ಬಲ ಮೇ 15ರ ನಂತರದ ದಿನಗಳಲ್ಲಿ. ಹಾಗಾಗಿ ಶುಭದಾಯಕವಾದ ಫಲ ಇದೆ, ಉತ್ತಮವಾಗಿದೆ. ವಿದ್ಯಾರ್ಥಿಗಳು ಕೂಡ ಒಳ್ಳೆ ರೀತಿಯ ಒಂದು ಯೋಗ ಭಾಗ್ಯಗಳನ್ನ ನೋಡುವಂತಹದ್ದು ನಿಮ್ಮದಾಗಿರುತ್ತೆ.
ಇನ್ನು ನಿಮ್ಮ ರಾಶಿಯವರಿಗೆ ಸುಮಾರು ಒಂದು 4.5 ವರ್ಷ 5 ವರ್ಷಗಳಿಂದ 7.5 ನಡೀತಾ ಇದೆ. ಅಂದರೆ 7.5 ಅಂದರೆ ಶನಿಯ ಸಂಚಾರ ಬಂದಿರತಕ್ಕಂಥದ್ದು. ರಾಶಿನ ಹಿಂದಿ ಮನೆ ಅಂದರೆ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ನಿಮಗೆ ನಿಮ್ಮ ರಾಶಿನ ಹಿಂದಿನ ಮನೆ ಮಕರ ರಾಶಿ. ಮಕರ ರಾಶಿಗೆ 2.5 ವರ್ಷ ಬಂದಾಗ ಮತ್ತು ಈಗ ನಿಮ್ಮ ರಾಶಿಯಲ್ಲೇ ಸುಮಾರು ಒಂದು 2 ವರ್ಷಗಳಿಂದ ಸಂಚಾರದಲ್ಲಿದ್ದಾನೆ. ಹಾಗಾಗಿ ಹೆಚ್ಚು ಕಮ್ಮಿ 4-5 ವರ್ಷಗಳಿಂದ 7.5 ನಡೀತಾ ಇದೆ. ಈ 7.5 ಸ್ವಲ್ಪ ಚಿಂತೆ, ಯೋಚನೆ, ಒತ್ತಡ, ಟೆನ್ಷನ್ಸು, ಪ್ರೆಷರ್ಸು, ತುಂಬ ದೀರ್ಘಕಾಲಿಕವಾದಂತಹ ಭಾರಗಳನ್ನ, ಜವಾಬ್ದಾರಿಗಳನ್ನ ಹೊರಿಸುವಂತಹ ಒಂದು ಕಾರ್ಯಗಳು ನಿಮ್ಮದಾಗಿರುತ್ತೆ ಕುಂಭರಾಶಿಯವರಿಗೆ. ಹಾಗಾಗಿ ಈ 4-5 ವರ್ಷಗಳಿಂದ ನೀವು ಬಹಳಷ್ಟು ಟೆನ್ಷನ್ಸ್ ಪಡ್ತಾ ಇರ್ತೀರಾ, ಒತ್ತಡ ಪಡ್ತಾ ಇರ್ತೀರಾ, ಯೋಚನೆ ಮಾಡ್ತಾ ಇರ್ತೀರಾ, ಯಾವುದ್ಯಾವುದೋ ಕೆಲಸಗಳು ಆಗಬೇಕು ಅಂದ್ಕೊತಾ ಇರ್ತೀರಾ, ಅವೆಲ್ಲವೂ ಸಹ ನಿಧಾನ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಹಾಗೆ ಈ ಒಂದು ಇನ್ನೂ ಒಂದು ಪ್ರತಿಫಲ ಮುಂದಕ್ಕೆ ಹೋಗುವಂತಹದ್ದು. ಶನಿ ನಿಮ್ಮ ರಾಶಿಯಿಂದ, ನಿಮ್ಮ ಜನ್ಮ ರಾಶಿಯಿಂದ, ಯಾಕಂದ್ರೆ ಜನ್ಮ ರಾಶಿಗೆ ಬಂದಾಗ ಸ್ವಲ್ಪ ಒತ್ತಡ, ಪ್ರೆಷರು, ಟೆನ್ಷನ್ ಜಾಸ್ತಿ ಇರುತ್ತೆ. ಈ ಹಿಂದೆ ಖರ್ಚುಗಳು ಜಾಸ್ತಿ ಆಗಿರುತ್ತೆ. ಈಗ ಮಾರ್ಚ್ 29ನೇ ತಾರೀಕಿಗೆ ಶನಿ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮೀನ ರಾಶಿಗೆ ಹೋದಂತಹ ಶನಿಯ ಬಲ ವಿಶೇಷವಾಗಿ ಇದೇ ರೀತಿ ಶನಿಯ ಪ್ರಭಾವ, ಒತ್ತಡ, ಟೆನ್ಷನ್ಸ್ ಇದ್ರೂ ಸಹ ದುಡ್ಡು ಕಾಸು ವ್ಯವಹಾರ ವಿಚಾರದಲ್ಲಿ ಉತ್ತಮವಾದ ಫಲ ಕೊಡ್ತಾನೆ. ಜೊತೆಗೆ ಆ ಒಂದು ಮೀನ ರಾಶಾಧಿಪತಿ ಗುರುಗೆ ಮತ್ತೆ ಶನಿಗೆ ಮಿತ್ರಭಾವ ಇರೋದ್ರಿಂದ ಶುಭ ಫಲದಾಯಕವಾದಂಥ ಫಲ ಇರುತ್ತೆ. ವಿಶೇಷವಾಗಿ ಶ್ರೇಷ್ಠತರವಾದಂತಹ ಕಾರ್ಯಗಳನ್ನು ಜಯಿಸುವಂತಹದ್ದು, ಉನ್ನತ ಸ್ಥಾನಕ್ಕೆ ಬೆಳೆಯುವಂತಹದ್ದು, ಒಳ್ಳೆ ಲೀಡರ್ ಆಗುವಂತಹದ್ದು, ಸೊಸೈಟಿಯಲ್ಲಿ ಘನತೆ ಗೌರವ ಸ್ಥಾನಗಳನ್ನು ಪಡೆಯುವಂತಹ ಯೋಗ ನಿಮ್ಮ ರಾಶಿಗೆ ಬರುತ್ತೆ. ಹಾಗಾಗಿ ಈ ಒಂದು ಫಲ ಕೂಡ ನಿಮಗೆ 7.5 ನಡೀತಾ ಇದ್ರೂ ಕೂಡ ಒಳ್ಳೆ ರೀತಿ ಫಲ ಇದೆ. ಆದರೂ ಸ್ವಲ್ಪ ಶನಿ ಶಾಂತಿ, ಶನಿ ದರ್ಶನ ಮಾಡಿ, ಶನೇಶ್ವರ ಸ್ವಾಮಿ ದೇವಾಲಯದ ಹತ್ರ ಎಳ್ಳು ಬತ್ತಿ ಬೆಳೆಸ್ಕೊಂಡು ಬನ್ನಿ. ನಿಮಗೆ ಯಾವುದೇ ರೀತಿ ಒಂದು ಒತ್ತಡಗಳು, ಟೆನ್ಷನ್ಗಳು ಬರಲ್ಲ, ಚಿಂತೆ ಸಮಸ್ಯೆಗಳಿಂದ ದೂರ ಉಳಿತೀರಾ, ಶುಭದಾಯಕವಾದ ಫಲನ ಪಡಿತೀರಾ. ಇನ್ನು ರಾಹು ಪ್ರಭಾವ ನಡೀತಾ ಇರ್ತಕ್ಕಂತಹದ್ದು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ನಿಧಾನ, ಲೇಟು, ರಿವರ್ಸ್ ಆಗಿದೆ. ಈ ಒಂದು ವೈಪರೀತ್ಯ ಮೇ 30ನೇ ತಾರೀಕುವರೆಗೂ ಕೂಡ ಸ್ವಲ್ಪ ಮುಂದುವರಿಯುತ್ತೆ. ಯಾಕಂದ್ರೆ ರಾಹು ಪ್ರಭಾವ ಈ ರೀತಿ ಮಾಡ್ತಾನೆ. ಸೊ ಮೇ 30ರ ನಂತರ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ, ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಅವಾಗ ನೋಡಿ ಎಷ್ಟು ಭಾರ ಹೊತ್ಕೋಬೇಕು. ನಿಮ್ಮ ರಾಶಿಗೆ ಯಾರೋ ಒಬ್ಬ ವ್ಯಕ್ತಿ ಬಂದರು, ಯಾರೋ ಒಬ್ರು ಮನೆಗೆ ಬಂದರು ಅಂದರೆ ಸ್ವಲ್ಪ ನೀವು ಏನಲ್ಲ ಅವ್ರು ಕೊಡ್ಬೇಕಪ್ಪ, ಏನು ಅವ್ರನ್ನ ಉಪಚರಿಸ್ಬೇಕಪ್ಪ, ಯಾವ ರೀತಿ ಮಾತಾಡ್ಬೇಕಪ್ಪ ಅನ್ನುವಂತಹದ್ದೊಂದು ಸ್ವಲ್ಪ ತಲಮಲ ಆಗ್ತಾ ಇರತ್ತೆ. ಆ ರೀತಿ ರಾಹು ಬರ್ತಾ ಇದ್ದಾನೆ. ರಾಹು ಅಂತಂದ್ರೆ ಸ್ವಲ್ಪ ಭಯ ಬೀಳೋ ರೀತಿಯಲ್ಲೇ, ಯಾಕೆಂತಂದ್ರೆ ರಾಹು ಕೇತು ಗ್ರಹಗಳು ದುಷ್ಟಗ್ರಹಗಳು ಅಂತೀವಿ, ಪೀಡಗ್ರಹಗಳು ಅಂತೀವಿ. ಯಾಕೆಂತಂದ್ರೆ ವೈಜ್ಞಾನಿಕವಾಗಿ ಆಂಟಿ ಕ್ಲಾಕ್ ವೈಸ್ ಸುತ್ತುವಂತಹ ಗ್ರಹಗಳಿವೆರಡು ಕೂಡ. ಆದ್ರಿಂದ ರಾಹು ಬರ್ತಾ ಇರ್ತಕ್ಕಂಥ ಸ್ಥಿತಿ ಸ್ವಲ್ಪ ನಿಮಗೆ ರಿವರ್ಸ್ಗಳಾಗುವಂಥ ಸಾಧ್ಯತೆ, ವೈಯಕ್ತಿಕವಾದಂತಹ ಅಭಿಪ್ರಾಯಗಳು, ನಿರ್ಣಯಗಳು, ನಿಮ್ಮ ದೃಢ ಸಂಕಲ್ಪಗಳು ಸ್ವಲ್ಪ ನಿಧಾನ ಆಗತ್ತೆ, ಲೇಟ್ ಆಗತ್ತೆ, ಸ್ಲೋ ಆಗತ್ತೆ. ಹಾಗಾಗಿ ನೀವು ಪುಣ್ಯಸ್ಥಳದಲ್ಲಿ ನೀವು ಈ ಒಂದು ದುರ್ಗಾ ಮಾತೆಯ ದರ್ಶನ ಮಾಡಿ, ಅಲ್ಲಿ ದುರ್ಗಾ ಶಾಂತಿ ಹೋಮಗಳನ್ನು ಮಾಡಿಸಿ ತುಂಬ ಶುಭದಾಯಕವಾದಂಥ ಫಲವನ್ನು ಪಡಿಬೋದಾಗಿರುತ್ತೆ. ಯಾಕಂತಂದರೆ ರಾಹುಗ್ರಹಕ್ಕೆ ಅದೇ ದೇವತೆ ಒಂದು ದುರ್ಗಾದೇವಿ. ಅದಕ್ಕೆ ಪುಣ್ಯಸ್ಥಳದಲ್ಲಿ ಹೋಗಿ ನೀವು ಬಂದರೆ ಸಾಕು, ಆ ಎನರ್ಜಿ ಪೂರ್ತಿ ನಿಮಗೆ ಈ 1.5 ವರ್ಷಗಳ ಕಾಲ ಇರುತ್ತೆ. ಹಾಗಾಗಿ ಆ ಒಂದು ವೈಪರೀತ್ಯಕ್ಕೆ ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ಇನ್ನು ನಿಮಗೆ ಒಂದು ಕೇತು ಪ್ರಭಾವ ಆರೋಗ್ಯ ಪರಿಸ್ಥಿತಿಯಲ್ಲಿ ವೈಪರೀತ್ಯ ಕೊಟ್ಟಿತ್ತು. ಸ್ವಲ್ಪ ಬ್ಯಾಕ್ ಪೇನ್ ಬರುವಂತಹದ್ದು, ಸ್ವಲ್ಪ ಆಲಸ್ಯ ಜೀವನ, ಸ್ವಲ್ಪ ಏನೋ ಒಂದು ಲೇಸಿನೆಸ್ ಉಂಟಾಗುವಂತಹದ್ದು ಆಗ್ತಾ ಇರತ್ತೆ. ಮತ್ತು ಸ್ವಲ್ಪ ನರ್ವ್ ಸಿಸ್ಟಮ್, ಸೊ ನರ ದೌರ್ಬಲ್ಯತೆಗಳು ಉಂಟಾಗುವಂತಹದ್ದು, ಈ ಒಂದು ವೈಪರೀತ್ಯಗಳು, ಒತ್ತಡಗಳು, ಟೆನ್ಷನ್ಗಳು ಆರೋಗ್ಯದಲ್ಲಿ ಸ್ವಲ್ಪ ಕೈ ಕೊಟ್ಟಿರ್ತಕ್ಕಂಥದ್ದು ಬಂದಿರುತ್ತೆ, ಕಷ್ಟಗಳಿಂದ ಕೂಡಿರುತ್ತೆ. ಇದು ಕೂಡ ಮೇ 30ಗೆ ಈ ಒಂದು ಕೇತು ಸಿಂಹರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ರಾಶಿಯಿಂದ 7ನೇ ಸ್ಥಾನದಲ್ಲಿರ್ತಾನೆ. ಹಾಗಾಗಿ ಯಾರೆಲ್ಲ ಕುಂಭರಾಶಿಯವರಿದ್ದೀರಾ, ನಿಮಗೆ ಮೇ 30ರ ನಂತರ ಮುಂದಿನ 1.5 ವರ್ಷಗಳ ಕಾಲ, ಅಂದರೆ 18 ತಿಂಗಳ ಕಾಲ ಈ ಒಂದು ಸರ್ಪದೋಷದ ಪ್ರಭಾವದಲ್ಲಿ ಇರ್ತೀರಾ. ಹಾಗಾಗಿ ಇದನ್ನ ನಾಗದೋಷ ಅಂತೇಳಿ ಹೇಳ್ತೀವಿ. ಹಾಗೆ ನಾಗದೋಷದ ಪ್ರಭಾವ, ಸರ್ಪದೋಷದ ಪ್ರಭಾವ ನಿಮ್ಮ ರಾಶಿಯ ಮೇಲೆ ಮೇ 30ರ ನಂತರ ಬರುವಂತಹದ್ದು ಹೆಚ್ಚಿನ ಸ್ಥಿತಿ ಇರುತ್ತೆ. ಆವಾಗ ನೀವು ಕಂಪಲ್ಸರಿ ನೀವು ಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಮಾಡಿಸ್ಕೊಳ್ಳಿ. ಇಲ್ಲ ನಿಮ್ಗೆ ಅನುಕೂಲ ಇರ್ತಕ್ಕಂಥ ನಾಗದೇವರುಗಳ ದರ್ಶನ ಮಾಡಿ ಶುಭದಾಯಕವಾದ ಫಲನ ಪಡಿತೀರಾ. ವಿಶೇಷವಾಗಿ ಏನಕ್ಕೆ ತೊಂದರೆ ಕೊಡುತ್ತೆ ಅಂದರೆ, ವಿವಾಹ ಆಗುವಂತಹವ್ರಿಗೆ ನಿಧಾನ ಮಾಡುತ್ತೆ, ಲೇಟ್ ಮಾಡುತ್ತೆ. ಇಲ್ಲ ಇನ್ ಕೇಸು ಬೈ ಒತ್ತಡದಿಂದ ಫೋರ್ಸಿಂದ ಮದುವೆ ಮಾಡಿಬಿಟ್ರಿ ಅಂತ ಇಟ್ಕೊಳ್ಳಿ, ಅವರು ಕೇಸು ಕೋರ್ಟು ಒಂದು ಡೈವರ್ಸ್ಗೆ ಹೋಗುವಂಥ ಸ್ಥಿತಿ ಬರುತ್ತೆ, ಅನ್ಯೋನ್ಯತೆ ಇರೋದಿಲ್ಲ, ವೈಪರೀತ್ಯದಿಂದ ಕೂಡಿರುತ್ತೆ. ಇಂತಹ ಒಂದು ಸಮಯಗಳನ್ನೆಲ್ಲ ಗಮನಿಸಬೇಕು. ಹಾಗೆ ಯಾಕೆ ಯಾವಾಗಂದ್ರೆ ಅವಾಗ ವಯಸ್ಸಿಗೆ ಬಂದಿದ್ದಾರೆ ಅಂತ ಮದುವೆ ಮಾಡಿಸ್ಬಿಡೋದು ಹೆಚ್ಚಲ್ಲ, ಆ ಸಮಯ ಕಾಲ ಏನಿದೆ ಅಂತ ನೋಡ್ಕೋಬೇಕು. ಇಲ್ಲ ಕೆಟ್ಟ ಕಾಲ ಆಯ್ತಾ ಪರಿಹಾರ ಮಾಡಿಬಿಟ್ಟು ಮುಂದುವರಿಯಬೇಕಾಗಿರುತ್ತೆ. ಯಾಕೆಂದ್ರೆ ಬಹಳ ಜನ ಒಂದು ಕೋಟಿ ಖರ್ಚಾದ್ರೆ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಪ್ರಾಯೋಗಿಕವಾಗಿ ಖರ್ಚು ಮಾಡ್ತಾರೆ, ಲಕ್ಷಗಳು ಬಂದರೂ ಕೂಡ ಬಾಧೆ ಬೀಳ್ತಾರೆ, ಒಂದು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಪಡಿತಾರೆ. ಗ್ರಹದೋಷಗಳು ಪರಿಹಾರ ಮಾಡ್ಕೊಳ್ಳೋಕ್ಕೆ ಒಂದು 100 ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ನಿಮ್ಮ ಸುತ್ತಲೂ ಇರ್ತಕ್ಕಂಥ ಗಿಡ ಮರ ಬಳ್ಳಿಗಳು, ಧಾನ್ಯ ಪೂಜೆ, ಒಂದು ದೀಪ ಪೂಜೆ, ಇಂಥವುಗಳಿಂದ ಪರಿಹಾರ ಮಾಡ್ಕೊಳ್ಳುವಂಥ ಅವಕಾಶ ಇರುತ್ತೆ, ಮಾಡ್ಕೊಳ್ಳೋದಿಲ್ಲ.
ಹಾಗಾಗಿ ಈ ಒಂದು ರಾಹು ಕೇತು ಮಾತ್ರ ಈಗ ಸ್ವಲ್ಪ ಸರ್ಪದೋಷದ ಪ್ರಭಾವಕ್ಕೆ ಬರುವಂತಹದ್ದಿರುತ್ತೆ. 1.5 ವರ್ಷಗಳ ಕಾಲ ಜಾಗೃತಿಯಿಂದ ವ್ಯವಹಾರಗಳು ಮಾಡ್ಕೊಂಡು ಹೋಗಿ ತುಂಬ ಶುಭದಾಯಕವಾದ ಫಲ ಸಿಗ್ತೀರಿ. ಯಾಕಂದರೆ ಕೆಲವೊಂದು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಡುವಂತಹ ಸ್ಥಿತಿಗೆ ಬರುತ್ತೆ ವ್ಯವಹಾರಗಳಲ್ಲಿ, ಕೆಲಸಗಳಲ್ಲಿ. ಹಾಗಾಗಿ ಈ ಒಂದು ಪರಿಹಾರ ಮಾಡಿ ಈ ಒಂದು ವರ್ಷ ಪೂರ್ತಿ ಶುಭದಾಯಕವಾದ ಫಲನ ಎಲ್ಲರೂ ಪಡೀಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ.